ಯಾರು ಕೂಡ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಆ ರೀತಿಯ ಒಂದು ಟ್ವಿಸ್ಟ್ಗಳು. ನಿಜಕ್ಕೂ ಕೂಡ ಮಿಡ್ ವೀಕ್ ಎಲಿಮಿನೇಷನ್ ಆಗುತ್ತಾ ಅಂತ ಸಾಕಷ್ಟು ಜನ ಡೌಟ್ ಪಡ್ತಿದ್ರು. ಅದೇ ಟ್ವಿಸ್ಟ್ ಈಗ ಕೊಟ್ಟಿದ್ದಾರೆ. ಯಾಕೆಂದ್ರೆ ಕಳೆದ ಬಾರಿಯೂ ಕೂಡ ಎಲಿಮಿನೇಷನ್ ಆಗ್ಲೇ ಇಲ್ಲ. ವರ್ತೂರ್ ಮತ್ತು ತುಕಾಲಿ ಡೇಂಜರ್ ಝೋನ್ ಅಲ್ಲಿ ಇದ್ರು ಕೂಡ ನೋ ಎಲಿಮಿನೇಷನ್ ಅಂತ ಕೂಡ ಕನ್ಸಿಡರ್ ಮಾಡಲಾಗುತ್ತೆ. ಯಾಕೆಂದ್ರೆ ಹಬ್ಬ ಕೂಡ ಇತ್ತಲ್ಲ, ಸುದೀಪ್ ಸರ್ ನೋ ಎಲಿಮಿನೇಷನ್ ಅಂತ ಕೂಡ ತಿಳಿಸ್ತಾರೆ, ಪಾರು ಮಾಡ್ತಾರೆ. ಆದ್ರೆ ಈ ಬಾರಿ ಮಿಡ್ ವೀಕ್ ಎಲಿಮಿನೇಷನ್ ಯಾರು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ, ಅದು ನಡೆದಿದೆ. ಇವತ್ತು ಗುರುವಾರ ಪ್ರೋಮೋದಲ್ಲಿ ನೋಡಿರ್ಬೋದು, ತುಕಾಲಿ ಮತ್ತು ವರ್ತೂರ್ ಅವರಂತೂ ತುಂಬಾನೇ ಕಣ್ಣೀರ್ ಹಾಕ್ತಾರೆ. ಯಾಕೆಂದ್ರೆ ಹೋಗ್ತಾ ಇರೋದು ಯಾರು ಗೊತ್ತಾ? ತನಿಷಾ ಅವರು ಸಾಲಾಗಿ ನಿಂತ್ಕೋಬೇಕು. ಸೊ ಮುಖ್ಯ ದ್ವಾರದ ಮೂಲಕ ಮಿಡ್ ವೀಕ್ ಎಲಿಮಿನೇಷನ್ ನಡೆಯುತ್ತೆ, ಒಬ್ರು ಮನೆಯಿಂದ ಆಚೆ ಬರುತ್ತಾರೆ ಎಂಬ ಮಾತನ್ನು ಕೂಡ ತಿಳಿಸ್ತಾರೆ. ಅದೇ ರೀತಿ ತನಿಷಾ ನಿಮ್ಮ ಒಂದು ಪಯಣ ಇಲ್ಲಿಗೆ ಅಂತ್ಯ ಆಗುತ್ತೆ ಅಂತ ಕೂಡ ತಿಳಿಸ್ತಾರೆ. ಯಾಕೆ ಬಿಗ್ ಬಾಸ್, ನಾನು ಇನ್ನ ಆಟ ಆಡಬೇಕು, ನಾನು ಇನ್ನ ಫಿನಾಲೆ ತನಕ ಹೋಗ್ಬೇಕು, ಇಷ್ಟು ಬೇಗ ನನ್ನ ಯಾಕೆ ಕಳಿಸ್ತಾ ಇದ್ರು, ಹಾಗೆ ಹೇಗೆ ಅಂತೆಲ್ಲ ತುಂಬಾನೇ ಕಣ್ಣೀರು ಹಾಕ್ತಾರೆ. ನಾನು ಹೋಗ್ಬೇಕು ಅಂತ ನೀವೆಲ್ಲರೂ ಕೂಡ ಬಯಸ್ತಾ ಇದ್ರಿ. ನನಗೆ ನಾನು ನಾನು ಆಟ ಆಡಬೇಕು ಅಂತ ತುಂಬಾನೇ ಆಸೆ ಪಟ್ಟೆ, ಆದರೆ ನಿಮಗೆ ಅದು ಇಷ್ಟವಾಗ್ತಿರಲಿಲ್ಲ, ನನ್ನ ಕಳ್ಸಕ್ಕೇನೆ ತುಂಬಾನೇ ಇಷ್ಟಪಡ್ತಿದ್ರಿ. ಈಗ ನಿಮ್ಗೆಲ್ಲರಿಗೂ ಕೂಡ ಖುಷಿಯಾಗಿರ್ಬೇಕು ಅನ್ಸುತ್ತೆ ಅಲ್ವಾ, ಹೀಗೆಂದು ತನೀಶಾ ಅವರು ಕೂಡ ಎಲ್ಲರಿಗೂ ಹೇಳ್ತಾರೆ. ಆದರೆ ವರ್ತೂರ್ ಮತ್ತು ಪ್ರತಾಪ್ ಅವರು ಎಲ್ಲರೂ ಕೂಡ ಬಹಳಷ್ಟು ಕಣ್ಣೀರು ಹಾಕ್ತಿದ್ದಾರೆ. ಸಂಗೀತ ಅವರು ಕೂಡ, ಕಾರ್ತಿಕ್ ಅವರು ಕೂಡ. ವೈಯಕ್ತಿಕವಾಗಿ ಆಟದ ವಿಚಾರಕ್ಕೆ ಬಂದ್ರೆ ತುಂಬಾನೇ ಬೇರೆ ಬೇರೆ ಇದರಿಂದ ಕೂಡ ತಿಳಿಸ್ತಾ ಇರ್ತಾರೆ.